Audio Jungle.
ಕಳೆದ ಇಪ್ಪತ್ತು ದಿನಗಳಿಂದ ಎಡೆಬಿಡದೆ ತಾಲೂಕಿನಾದ್ಯಂತ ಸುರಿಯುತ್ತಿರುವ ಮಳೆಯಿಂದಾಗಿ ಬಿಷ್ಟಮ್ಮ ಕೆರೆ ವಿಷ್ಣು ಸಮುದ್ರ ಸಂಪೂರ್ಣ ಭರ್ತಿಯಾಗಿ ಕೋಡಿ ಬಿದ್ದ ಹಿನ್ನೆಲೆಯಲ್ಲಿ ಬಿಟ್ರವಳ್ಳಿ ಗ್ರಾಮಸ್ಥರು ತಾಯಿಗೆ ವಿಶೇಷ ಪೂಜೆ ಸಲ್ಲಿಸಿ ಬಾಗಿನ ಅರ್ಪಿಸಿದರು. ಬೀಷ್ಟಮ್ಮನವರ ಗದ್ದುಗೆಗೆ ಪೂಜೆ ಸಲ್ಲಿಸಿ ಕೆರೆಗೆ ಬಾಗಿನ ಅರ್ಪಿಸಿ ಮಾತನಾಡಿದ ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷ ಬಿಡಿ ಚಂದ್ರೇಗೌಡ, ಇದೊಂದು ವಿಧವಾದ ಪ್ರಸಿದ್ಧ ವಿಶೇಷವಾದ ಕೆರೆ. ಈ ಕೆರೆ ಭರ್ತಿಯಾದ ನಂತರ ಇದರ ಆಸರೆಯಾಗಿ ಸುಮಾರು ಹತ್ತಕ್ಕೂ ಹೆಚ್ಚು ಗ್ರಾಮಗಳ ರೈತರ ಜೀವನಾಡಿಯಾಗಿದ್ದು, ಕಳೆದ ಎರಡು ವರ್ಷ ಭರ್ತಿಯಾಗಿರಲಿಲ್ಲ. ಈ ವರ್ಷ ಭರ್ತಿಯಾಗಿದ್ದು ಗ್ರಾಮಸ್ಥರು ಬಿಷ್ಟಮ್ಮ ಕೆರೆಗೆ ಪೂಜೆ ಸಲ್ಲಿಸಿ ಬಾಗಿನ ಅರ್ಪಿಸಿದ್ದೇವೆ. ರೈತರ ಜೀವನಾಡಿ ಆಗಿರುವ ಬೀಷ್ಟಮ್ಮನವರಿಗೆ ವಿಶೇಷ ಪೂಜೆ ಸಲ್ಲಿಸಿದ್ದು, ಇದರಿಂದ ಉತ್ತಮ ಫಸಲು ಸಿಗಲಿ. ಸರ್ಕಾರದ ಇಚ್ಛಾಶಕ್ತಿಯಿಂದ ಇತ್ತ ಕಡೆ ಮುಖ ಮಾಡಿಲ್ಲ. ಈಗಾಗಲೇ ಪ್ರವಾಸೋದ್ಯಮಕ್ಕೆ ಹೆಚ್ಚಿನ ಅಭಿವೃದ್ಧಿ ಮಾಡುತ್ತೇವೆ ಎಂದವರು. ಇಲ್ಲಿ ಕೋಡಿ ಬಿದ್ದ ಸಂದರ್ಭದಲ್ಲಿ ಬಿದ್ದು ಜಲಪಾತವಾಗುವ ಈ ಸಂದರ್ಭದಲ್ಲಿ ಬೋಟಿಂಗ್ ವ್ಯವಸ್ಥೆ ಕಾಯಕಲ್ಪವಾದರೆ ಇನ್ನು ಸರ್ಕಾರಕ್ಕೆ ಹೆಚ್ಚಿನ ಆದಾಯ ಬರುತ್ತದೆ. ಇದಕ್ಕೆ ಸಂಬಂಧಪಟ್ಟ ಇಲಾಖೆಯವರು ಹೆಚ್ಚಿನ ಅಭಿವೃದ್ಧಿ ಮಾಡುತ್ತಿಲ್ಲ. ಈ ವಿಷ್ಣು ಸಮುದ್ರ ಕೆರೆಗೆ ಇತಿಹಾಸವಿದ್ದು ಅದನ್ನು ಉಳಿಸುವ ಕೆಲಸ ಮಾಡಬೇಕು. ಈ ಕೆರೆ ಏರಿಯ ಮೇಲೆ ಬೃಹತ್ತಾಕಾರದ ಮರಗಳಿದ್ದು ಅವುಗಳಿಂದ ಏರಿಗಳು ಬಿರುಕು ಬಿಡುವ ಕೆಲಸ ಆಗಿದೆ. ಅವುಗಳ ತೆರವುಗೊಳಿಸಿ ತಡೆಗೋಡೆ ನಿರ್ಮಾಣ ಮಾಡಿದರೆ ಇನ್ನಷ್ಟು ಸುಂದರವಾಗಿ ಕಾಣುತ್ತವೆ. ಇಂಥ ವಿಶ್ವ ಪ್ರಸಿದ್ಧ ಕೆರೆ ಉಳಿಸುವ ಕೆಲಸವನ್ನು ಮಾಡಲು ಸರ್ಕಾರ ಇದರ ಬಗ್ಗೆ ಗಮನ ಹರಿಸಬೇಕೆಂದು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಬೀಷ್ಟಮ್ಮನವರ ಪ್ರಧಾನ ಅರ್ಚಕರಾದ ಗೌರಮ್ಮ, ಇಂದ್ರಮ್ಮ, ಕೃಷ್ಣೇಗೌಡ, ಶಾಂತೇಗೌಡ, ಜಯರಾಮ್, ಚಂದ್ರು, ರುದ್ರೇಗೌಡ ಇತರರು ಹಾಜರಿದ್ದರು. T V forty six Malenadu news, Belur.
ಅಂತ ಕರೀತಕ್ಕಂಥ ಈ ಕೆರೆ ಪ್ರತಿ ವರ್ಷನೂ ಕೂಡ ಈ ಒಂದು ಏನು ಈ ಆಷಾಢ ಮಾಸದಲ್ಲಿ ಈ ಪುನರ್ವಸು ಮಳೆಯ ಒಂದು ಪ್ರಯುಕ್ತ ಈ ಕೆರೆಯನ್ನ ತುಂಬಿ ಇವತ್ತು ಕೋಡಿ ಬಿದ್ದು ಹೋಗ್ತಾ ಇದೆ. ಇದರ ಪ್ರಯುಕ್ತ ಈ ಬಿಷ್ಟಮ್ಮನ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಹಾಗೂ ಸುತ್ತಮುತ್ತಲಿನವರಿಂದ ಸೇರಿ ಈ ಕೆರೆಗೆ ಬಾಗಿನ ಬಿಡುವಂತ ಕಾರ್ಯಕ್ರಮವನ್ನು ಇವತ್ತು ಹಮ್ಮಿಕೊಂಡಿದ್ದು, ಅದರ ಪ್ರಕಾರ ಇವತ್ತು ಕೆರೆಗೆ ಬಾಗಿನವನ್ನ ಬಿಟ್ಟಿದ್ದೇವೆ. ಈ ಒಂದು ಶಕ್ತಿ ದೇವತೆ ಈ ಎಲ್ಲ ಸುತ್ತಮುತ್ತಲಿನ ಹಾಗೂ ಬೇಲೂರಿನ ಎಲ್ಲ ಜನತೆಗೂ ಕೂಡ ಒಂದು ಒಳ್ಳೆಯದನ್ನ ನೀಡ್ತಕ್ಕಂಥ ಒಂದು ದೇವತೆ. ಈ ಒಂದು ದೇವತೆಯನ್ನ ನಾವೆಲ್ಲರೂ ಕೂಡ ಆರಾಧನೆ ಮಾಡೋದು ಹಾಗೂ ಪ್ರತಿ ವರ್ಷನೂ ಕೂಡ ಈ ಒಂದು ಕೆರೆ ತುಂಬಿದ ದಿನದಲ್ಲಿ ಬಾಗಿನ ಬಿಡುವಂತ ಕೆರೆಗಳನ್ನ ಹಮ್ಮಿಕೊಂಡಿದ್ವಿ. ಅದೇ ಪ್ರಕಾರ ಇವತ್ತು ಬಿಟ್ಟಿದ್ವಿ. ಯಾಕೆಂತಂದ್ರೆ ಈ ಒಂದು ದೇವತೆ ಏನ್ ಬಿಷ್ಟಮ್ಮನ ದೇವತೆ ಒಂದು ಬೇಲೂರು ತಾಲೂಕಿನಾದ್ಯಂತ ಹಾಗೂ ಬೇಲೂರಿನ ಜನತೆಗೆ ಹಾಗೂ ಇಲ್ಲಿಯ ಜನತೆಗೆ, ಬೇಲೂರು ಹಾಗೂ ಬಿಟ್ರೋಳಿ ಗ್ರಾಮದ ಜನತೆಗೆ ಒಳ್ಳೆಯದನ್ನ ನೀಡಲಿ ಅಂತೇಳಿ ಕೂಡ ನಾವೆಲ್ಲರೂ ಕೂಡ ಆರ್ ಎಸ್ ಆ ದೇವಿಯಲ್ಲಿ ಪ್ರಾರ್ಥನೆಯನ್ನ ಮಾಡ್ತಕ್ಕಂಥ ಕೆಲಸವನ್ನು ಕೂಡ ನಾವೆಲ್ಲರೂ ಕೂಡ ಮಾಡ್ತೀವಿ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀವಿ.